ಇದು ನಮ್ಮ ಅಪ್ಪನ ತಾಕತ್ತ.
ಹೌದಾ?
ಅವು ಹೊಡಿತಾಳ ನಿಂಗ್ ಸೊಡ್ಡ ಬರಂಗಿಲ್ಲ.
ಏ ಅಲ್ಲೇ ರೊಟ್ಟಿ ಕಲ್ಲಿಗೆ ಬಡಿ ಟಪ್ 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 ಅಂತೇಳಿ.
ನಿಮ್ಮ ಅವನ ಸೊಡ್ಡ ಅಲ್ಲೇ ರೊಟ್ಟಿ ಕಲ್ಮ್ಯಾಗಿರ್ತ, ನಮ್ಮ ಅಪ್ಪನ ಸೊಡ್ಡ ಹಿಂಗ ಸಾವಿರಾರು ಮಂದಿ ಆಗಿರ್ತ.
ಹಾ.
ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಅಫ್ಜಲ್ಪುರ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಕೋಟಿ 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 ನಮಸ್ಕಾರಗಳನ್ನು ಹೇಳಿ.
ಅದಕ್ಕೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ್ರಿ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ,
ಧನಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದಕ್ಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಹನ್ನೆರಡನೇ ಶತಮಾನದೊಳಗ ಅಕ್ಕವಾದ ಈ ಮಾತನ್ನು ಹೇಳಿದ್ರಿಪ್ಪ.
ಹೇಳಿ. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತು ಯಾಕೆ ಹೇಳಿದ್ರ ಅಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹ್ಮ್ ಹೌದ್ ಹೌದು.
ಗಿಡ ನೋಡಕ್ ಬಹಳ ದೊಡ್ಡದದ,
ಕೈಯಾಗರೆ ಬಡ್ಡಿ ಹಿಡ್ದಾಲಾಗ್ಯಾದ.
ಒಂದು ದಿವಸ ಗಿಡದಾಗ ಹೂ ಬಿಟ್ಟಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ.
ಹ್ಮ್
ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಬಟ್ಟಿಗೋಡ್ ಸಣ್ಣ ಕಡದ ಒಲಿಗತ್ತದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಆಯ್ತು ಹೆಂಗ್ರಿ?
ಆಕಳ ನೋಡಕ್ ಬಹಳ ದೊಡ್ಡದದ,
ಭಾರಿ ಕಿಲಾರಿ ಆಕಳೈತಿ.
ಕೋಡು ನೋಡು ಸುದ್ದದವು, ಬಾಲ ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ.
ಅವ ಸುದ್ದಿದಾವ.
ಖರೆ ಆಕಳ ಹಿಂಡಲಾಗ್ಯಾದ.
ಅಂತ ಆಕಳ ನಮಗೆ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಆಗಿರ್ಬೇಕಿಲ್ಲ ಅದು.
ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಇದು ಹೆಂಗಪ್ಪ?
ನೋಡಕ್ ಬಹಳ ಚಂದ ಕಾಣಿಸ್ಲಿಕತ್ತಾರ ಕಣ್ಣಿಗೆ,
ಏ ಭಾರಿ ಗಿಚ್ಚ ಫುಲ್ ಸಿನಿಮಾ ನಟಿ ಕಂಡಂಗ ಕಾಣ್ತಾರ.
ಕಾಣಿಸ್ಲಿಕತ್ತಾರ.
ಹಾ.
ಅವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ನಾ ಹೋಗಕರ ಗಾಡ್ಯಾಗ ಹೇಳ್ತೀನಿ ನಿಮ್ಗೆ ಏನ್ ಮಾಡೋದು ಅಂತ ಹೇಳಿ.
ಹಾ,
ಹ್ಮ್ ಹ್ಮ್
ಎಷ್ಟೋ ಮಂದಿ ದೇವರ ಗುಡಿಗೆ ಬರ್ತಾರ,
ಹೌದಾ, ನಮ್ಮ ಲಕ್ಷ್ಮೀ ತಾಯಿ ಗುಡಿಗೆ ಬರ್ತಾರ.
ಹಣೆ ಹೊಡಿತಾರ.
ಹಾ.
ಅವರ ಮನಸ್ಸಿನೊಳಗ ಭಕ್ತಿ ಇರ್ಲಿಲ್ಲ ಅಂದ್ರ ಇದನ್ನೂ ಕೂಡ ವ್ಯರ್ಥ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ.
ಇರ್ಲಿ. ಹೊಟ್ಟೆ ಒಂದ್ ನಾಲ್ಕು ತಾಸು ಮಾತಾಡ್ರಿ.
ನಾಲ್ಕು ತಾಸೇನಿಲ್ಲ, ಎರಡೇ ತಾಸಿನ್ಯಾಗ ಎಲ್ಲಾನು ಮುಗಿಯೋದು.
ಹ್ಮ್ ಹೌದು ಹೌದು.
ಅದಕ್ಕಿರ್ಲಿ, ನಮ್ಮ ಉಭಯ ತಂಡದವರು ಬಹಳ ಮಾರ್ಮಿಕವಾಗಿ ಮಾತುಗಳು ಹೇಳ್ಯಾರ.
ಇರ್ಲಿ.
ಅವ್ರು ಜಗತ್ತಿನೊಳಗೆ ತಾಯಿನೇ ಶ್ರೇಷ್ಠ ಅದಳ, ತಂದೆ ನಾವು ಕಡಿಮೆ ಅದಾನ ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹೇಳ್ಯಾರ ಮಾತ. ಹೌದು. ಹೇಳ್ಯಾರಲ್ರಿ.
ನಮ್ಮ ಅಪ್ಪ ಎಲ್ಲಿ ಹೆಚ್ಚಿಗೆ ಆದ?
ಎಲ್ಲಿ ಹೆಚ್ಚಿಗೆ ನಮ್ಮ ನಮ್ಮಪ್ಪ.
ಕೈಲಾಸದೊಳಗ ದೇವ ಸಭಾಂಗಣ ನಡೆದಿತ್ತು.
ಹೌದು, ನಡೆದಿತ್ತು.
ರಂಭ ಮೇನಕೆಯರು ಜಂಬದಿಂದ ನರ್ತನೆ ಮಾಡ್ತಿದ್ರು.
ಹೌದು, ಡ್ಯಾನ್ಸ್ ಮಾಡ್ತಿದ್ರು.
ಭಕ್ತ ಭೃಂಗೇಶ್ವರ ಬಂದು ಹಾಸ್ಯ ಮಾಡಿ ಎಲ್ಲರಿಗೆ ನಗಿಸ್ತಿದ್ದ.
ಹೌದು.
ರೇವಣ ಸಿದ್ಧನ ಅವತಾರಕ್ಕಿಂತ ಮೊದಲು ರೇಣುಕಾಚಾರ್ಯನ ಅವತಾರ ಇತ್ತು.
ಇತ್ತು.
ಕೈಲಾಸದೊಳಗ ರೇಣುಕಾಚಾರ್ಯರು ಅವರು ಕೂತಿದ್ರು.
ಹೌದು ಹೌದು.
ಭಗವಂತನ ಲಕ್ಷ್ಯ ರೇಣುಕಾಚಾರ್ಯರ ಮೇಲೆ ಹೋಯ್ತು.
ಹೋಯ್ತು.
ಹೋದಾಗ ಭಗವಂತ ಕರಿತಾನ, ರೇಣುಕಾಚಾರ್ಯ ಎಲ್ಲರೂ ನಗಲಕತ್ತಾರ, ಎಲ್ಲರೂ ಖುಷಿ ಪಡ್ಲಕತ್ತಾರ, ಆನಂದದಾಗ ಅದಾರ.
ಏನಂತ ಕರ್ತಾನ್ರಿ? ಹಾ, ನಗಲಕತ್ತಾರ. ಹೌದು. ಹಾ ಹಾ.
ನೀ ಯಾಕ ಮುಕ್ತ ಸ್ವಭಾವದಿಂದ ಕೂತಿದ್ದೀರಿ ರೇಣುಕಾಚಾರ್ಯ ಅಂತೇಳಿ ಬಾ ಅಂದ.
ಅಂದ.
ಬಾ ಅಂದಾಗ ತಂದೆ ಕರ್ದನ ತಿಳಿದುಕೊಂಡು ಅವಸರ ಮಾಡಿ ರೇಣುಕಾಚಾರ್ಯ ಹೊಂಟ.
ಹಾ. ಹೌದು.
ಕಾಲಾಗ ದಾರುಕ ಮಾರುಷಿಗಳು ಕೂತಿದ್ರು.
ಹೌದು ಹೌದು.
ಯಾರು ಕೂತಿದ್ರು?
ಧಾರುಕ ಮಹರ್ಷಿಗಳು.
ಕಾಲಾಗ ದಾರುಕ ಮಾರುಷಿಗಳು ಕೂತಿದ್ರು. ಭಗವಂತ ಕರೆದನ ತಿಳಿದ ಅದೇ ಖುಷಿ ಒಳಗ ರೇಣುಕಾಚಾರ್ಯ ಅವಸರದಿಂದ ಹೋಲಕತ್ತ ಕಾಲಾಗ ದಾರುಕ ಮಾರುಷಿ ಕೂತಿದೆ, ಅವನಿಗೆ ಗೊತ್ತಾಗಲಿಲ್ಲ.
ಹಾ. ಹೌದು. ಗೊತ್ತಾಗಲಿಲ್ಲ.
ಕಾಲಾಗ ದಾರುಕ ಮಾರುಷಿಗಳು ಕೂತಿದೆ ಗೊತ್ತಾಗ್ಲಿಲ್ಲ ಇವನಿಗೆ.
ಹೌದು.
ಔಷಧಿನ ದಾಟ್ ಹೋದ.
ಹೋದ.
ದಾಟ್ ಹೋದ ಕೂಡಲೇ ದಾರುಕ ಮಾರುಷಿಗಳಿಗೆ ಸಿಟ್ಟು ಬಂತು.
ಸಿಟ್ಟು ಬಂತು.
ಕಾಲಾಗ ನಾವು ಋಷಿ ಮುನಿ ಕೂತೀನಿ, ದೊಡ್ಡವ ಕೂತೀನಿ, ನನಗ ದಾಟ್ ಹೋದ ಇವ,
ಹೌದು. ಹೌದು ಹೌದು. ಹಾ.
ಇವನಿಗೆ ನಾ ಅಂದ್ರ ಕಿಮ್ಮತ್ತಿಲ್ಲ ಏನು, ಈ ಮಾತು ಭಗವಂತನ ಲಕ್ಷ್ಯ ಕರೆ ಬರ್ಲಿಲ್ಲ ಏನಂತೇಳಿ ಹಿಂಗ ಮಾತಾಡಕತ್ತ.
ಹೌದು ಹೌದು. ಹಾ.
ಇದು ಭಗವಂತ ಗೊತ್ತಾಯ್ತು.
ಗೊತ್ತಾಯ್ತು.
ಭಗವಂತ ಗೊತ್ತಾದ ಕೂಡಲೇ ರೇಣುಕಾಚಾರ್ಯರಿಗೆ ಹೇಳ್ತಾನ, ರೇಣುಕಾಚಾರ್ಯ ನೀನು ಬರುವಂತ ಸಮಯದೊಳಗ ಕಾಲಾಗ ದಾರುಕ ಮಾರುಷಿಗಳಿಗೆ ದಾಟಿ ಬಂದು ತಪ್ಪು ಮಾಡಿದಿ.
ಯಾರು ಹೇಳ್ತಾನ್ರಿ? ತಪ್ಪು ಮಾಡೀನಿ.
ಆ ತಪ್ಪು ಮಾಡಿದ್ರ ಫಲವಾಗಿ ನೀ ಮರ್ತ್ಯ ಲೋಕದಾಗ ಮಾನವರ ಹೊಟ್ಟಿ ಒಳಗ ಹುಟ್ಟಿ ಬಾ ಅಂದ.
ಹಾ. ಹುಟ್ಟಿ ಬಾ ಅಂತ ಹೇಳ್ದ.
ರೇಣುಕಾಚಾರ್ಯ ಪರಮೇಶ್ವರನ ಪಾದದ ಮ್ಯಾಗ ಬಿದ್ದು ಅಳ್ಳಕತ್ತ.
ಹೌದು.
ಅವಾಗತ್ತಾನ, ಯಪ್ಪ ಮಾನವರ ಹೊಟ್ಟಿ ಒಳಗ ಹುಟ್ಟಿ ಬರೋದಂದ್ರ ಆಗೋದಿಲ್ಲ.
ಏನತ್ರಿ? ಹಾ. ಆಗುದಿಲ್ಲ.
ಯಾಕಂತ ಕೇಳಿದ್ರೆ ಅಲ್ಲಿ ಮಲ ಮೂತ್ರ ವಿಸರ್ಜನೆ ಹೊಲಸಿರ್ತದ, ಆ ಜಾಗದಾಗ ಹುಟ್ಟಿ ಬರಂಗಿಲ್ಲಪ್ಪ.
ಹೊಲಸಿರ್ತಾರ. ಹಾ.
ನಿಂದೆ ಆಗಿರ್ತಕ್ಕಂಥ ಒಂದು ಅಂಶ ಇರಬೇಕು.
ಇರ್ಬೇಕು.
ಅಲ್ಲಿ ಯಾವ್ದು ಒಂದು ಹೆಣ್ಣಿನ ಸುಳುವು ಇರಬಾರ್ದು, ಅಲ್ಲಿ ಯಾವ್ದು ಒಂದು ಹೆಣ್ಣು ಇರಬಾರ್ದು, ಅಂತಲ್ಲಿ ಹುಟ್ಟಿ ಬರ್ತೀನಿ ಭಗವಂತ ಅಂದ ಕೂಡಲೇ ಅವಾಗ ಭಗವಂತ ಹೇಳ್ತಾನ.
ಇರಬಾರ್ದು. ಹೌದು. ಏನ್ ಹೇಳ್ತಾನ್ರಿ?
ಏನ್ ಹೇಳ್ತಾನಂತ ಕೇಳಿದ್ರ, ಕರೆ ನಂದೇ ಆಗಿರ್ತಕ್ಕಂಥ ಒಂದು ಅಂಶ ಅದ.
ಹ್ಮ್. ಹಾ. ಅದ.
ಎಲ್ಲಿ ಅದ ಅಂತ ಕೇಳಿದ್ರ, ಕೊಲ್ಲಿಪಾಕಿ ಸೋಮನಾಥ ಲಿಂಗ ಅಂತೇಳಿ ನಂದಿ ಆಗಿರ್ತಕ್ಕಂಥ ಒಂದು ಅಂಶ ಅದ.
ಎಲ್ಲದ? ಹೌದು.
ಅಲ್ಲಿ ಯಾವ ಹೆಣ್ಣು ಇಲ್ಲ, ಅಲ್ಲಿ ಹುಟ್ಟಿ ಬಾ ಅಂತ.
ಇಲ್ಲ. ಹೌದು.
ಖುಷಿ ಆಯ್ತು.
ಆಯ್ತು.
ಸೋಮವಾರ ಸೂರ್ಯ ಉದಯ ಆಗೋ ಕಾಲಕ್ಕ ಸೋಮನಾಥ ಲಿಂಗದೊಳಗಿಂದು ರೇವಣ ಸಿದ್ಧ ಹುಟ್ಟಿ ಬಂದಾನೆ.
ಹಾ. ಇಲ್ಲ, ನಿಮ್ಮ ಅವ್ವ ಬಂದಿಲ್ಲ, ಯಾರು ಬಂದಿಲ್ಲ.
ನಿಮ್ಮವ್ವ ಇಲ್ಲಿ ಸಂಬಂಧ ಇಲ್ಲ.
ಏ ಆಯನು ಬಂದಿಲ್ಲ.
ನಮ್ಮಪ್ಪನ ಒಳಗಿಂದ ನಮ್ಮಪ್ಪ ಹುಟ್ಟಿ ಬಂದಾನ.
ಹೌದು.
ರೇವಣ ಸಿದ್ಧರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿ ಬಂದ್ರ ಅಂತ ಕೇಳಿದ್ರ, ಸೊನ್ನಲಿಗೆ ಎಂಬ ಊರಿಗೆ ಹೋದ್ರು.
ಹಾ. ಎಲ್ಲಿ ಬಂದ್ರು? ಹೌದು, ಹೋದ್ರು.
ಊರಿಗೆ ಹೋಗಿ ಮೊರಡಿಯ ಮುದ್ದಗೌಡ ಸುಗ್ಗಲ ದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂಜಿ ಅಂತೇಳಿ ಭಿಕ್ಷಾ ಬೇಡಿದ್ರು.
ಹಾ. ಬೇಡಿದ್ರು.
ಸುಗ್ಗಲ ದೇವಿ ಭಿಕ್ಷಾ ತಗೊಂಡು ಬಂದ್ರು.
ಹೌದು.
ರೇವಣ ಸಿದ್ಧ ತಗೊಂಡ
ತಗೊಂಡ.
ತಗೊಂಡು ಸುಗ್ಗಲ ದೇವಿ ಗರ್ಭಕ್ಕೆ ತನ್ನ ಹಸ್ತ ಸ್ಪರ್ಶ ಮಾಡ್ದ.
ಹಾ. ಹೌದು.
ಏನ್ ಮಾಡ್ದ?
ಹಸ್ತ ಸ್ಪರ್ಶ ಮಾಡ್ದ.
ಮಾಡ್ದ.
ಹಾ.
ಮಾಡಿ ಒಂದು ಮಾತು ಹೇಳ್ದ.
ಏನು ಮಾತ?
ಯವ್ವ, ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಹಾ. ಹೇಳ್ದ.
ಅವಾಗ ಸುಗ್ಗಲ ದೇವಿ ಕುಲು ಕುಲು ನಗಲಕತ್ತಳು.
ಹೌದು.
ಯಪ್ಪ, ನನ್ನ ಮೋತಿಯರೇ ನೋಡು, ನನಗ ಅರವತ್ತು ಮುಗಿದು ಎಪ್ಪತ್ತು ವಯಸ್ಸು ನಡೆದವ, ಎಲ್ಲ ಪಟ್ಟು ಮುಗಿದು ಹೋಗ್ಯಾವ, ನಾ ಮುದುಕಿಯಾಗೇನಿ.
ಹಾ. ನೋಡು, ಹೌದು, ತವಲ ಜೊತೆ ಬಿದ್ದಾದ.
ನನ್ನ ಮುಖದ ಮ್ಯಾಗಿನ ತೊಗಲು ಜೋತ್ ಬಿದ್ದಾವ ಭಗವಂತ, ಇನ್ನೆಲ್ಲಿ ಹಡಿತೀನೋ ಅಂದಳು.
ಹಾ. ಹೌದು ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ತಾಯಿ, ಇದು ನನ್ನ ಇಚ್ಛೆ ಅಲ್ಲ, ಭಗವಂತನ ಇಚ್ಛೆ ಆಗ್ಯಾದ.
ಏನ್ ಹೇಳ್ತಾನ್ರಿ? ಹಾ. ಆಗ್ಯಾದ.
ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತೇಳಿ ಗರ್ಭಕ್ಕೆ ಮುಟ್ಟಿ ಹೋದ.
ಹಾ.
ಒಂಬತ್ತು ತಿಂಗಳ ಆರು ದಿವಸಿಗೆ ಮುದುಕಿ ಹೊಟ್ಟಿ ಒಳಗ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದಾನ.
ಬರೇ ನಮ್ಮ ಅಪ್ಪ ಹಿಂಗ ಮಾಡಿ ಕೈ ಹಚ್ಚರು ಯಾರೋ ಹುಟ್ಟಿ ಬಂದಾರ.
ನಮ್ಮಪ್ಪ ನಿಮ್ಮ ಮೌನ ಗರ್ಭಕ್ಕೆ ಮುಟ್ಟಿದ್ರ ಮುದುಕಿ ಹೊಟ್ಟಿ ಒಳಗ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಾನಂದ್ರ ತಿಳ್ಕೊಂಡು ಬಿಡ್ರಿ, ನಮ್ಮ ಅಪ್ಪ ಎಷ್ಟು ಹೆಚ್ಚಿಗೆ ಅದಾರ ನಾವು.
ಹೌದಾ?
ಆ ನಮ್ಮ ಅಪ್ಪ ಹಿಂಗ ಹಿಂಗ ಹೈದ್ ಹೋದ್ರ ಬೆಳಕು ಬಿದ್ದಾದ.
ಬರೇ ಹಾ. ನಿಮ್ಮ ಹೈದೋದ್ರ ಕಾತ್ಲೆ ಬೀಳ್ತಾವ ಕಾತ್ಲ.
ನಮ್ಮ ಅಪ್ಪನ ಆಜ್ಞೆ ಇರ್ಲಾರ್ದೆ ಒಂದು ಹುಲ್ಲು ಕಡ್ಡಿ ಸಹಿತ ಎಳಗಾಡಂಗಿಲ್ಲ.
ಹೌದು ಹೌದು.
ಏನು
ಒಂದು ಹುಲ್ಲು ಕಡಿ ಸಹಿತ ಎಳದಿಲ್ಲ.
ಅಣು ರೇಣು ತೃಣಕಾಷ್ಟದೊಳಗ ನಮ್ಮ ಅಪ್ಪ ತುಂಬಿ ತುಳುಕ್ಯಾನ.
ಹೌದು, ತುಳುಕ್ಯಾನ.
ನಿಮ್ಮ ಮೌನೊಳಗನು ನಮ್ಮ ಅಪ್ಪ ಅದಾನ, ನಿಮ್ಮ ಮೌನೊಳಗನು ನಮ್ಮ ಅಪ್ಪ ಅದಾನ.
ಅದಾನ. ಹೌದು.
ಅವ್ವದೇವ್ರ ಮುತ್ತೈದೆ ಕಟ್ಕೋಬೇಕಾದ್ರ ಮಾಪ್ ಬೇಕ್ರಿ.
ನಿಮ್ಮ ಅವ್ವ ಚಂದ ಕಾಣಬೇಕಾದ್ರ ನಮ್ಮ ಅಪ್ಪ ಬೇಕು.
ಏನೇನು ಬೇಕು ಚಂದ?
ತಲಿ ಮ್ಯಾಗ ಮುತ್ತಿನ ದಂಡಿ, ಮೂಗ್ನ್ಯಾಗ ಮೂಗುತ್ತಿ, ಹಣಿ ಮ್ಯಾಗ ಕುಂಕುಮ, ಕೊಳ್ಳಾಗ ತಾಳಿ.
ಕೊಳ್ಳಾಗ ಕಾಲ ಕಾಲುಂಗ್ರ
ನಿಮ್ಮವ್ವ ಗತ್ತರಿಗೆ ಭಾಗ್ಯವಂತೆ ಹಂಗ ಕಾಣ್ಬೇಕಾದ್ರ ನಮ್ಮ ಅಪ್ಪ ಬೇಕೇ ಬೇಕು.
ಬೇಕು.
ಬೇಕೇ.
ಆ ಬೇಕು.
ನಮ್ಮ ಅಪ್ಪ ಇರ್ಲಿಕ್ಕಂದ್ರೆ ನೀವು ಬೋರ್ಡ್ ಇಲ್ಲಾರ್ದ ಬಸ್ಸೇ.
ಏ ಅದಕ್ಕೆ ದೊಡ್ಡದಾಗಿ ವಿಷಯ ಮಾಡಬೇಡ.
ಹಾಗೆ
ಹಾ ಹಾ ಏ ಹುಲಿ ಸುಮ್ಮನೆ. ನಮ್ಮ ಅಪ್ಪನೇ ಶ್ರೇಷ್ಠ ಅದಾನ.
ಅದಾನ.
ಯಾಕಂತ ಕೇಳಿದ್ರ, ಒಂದು ಮಾವಿನಕಾಯಿ ಒಳಗ ಸಿಹಿ ತುಂಬದವ ನಮ್ಮ ಅಪ್ಪ ಅದಾನ.
ಯಾಕ್ರಿಪ್ಪ? ಹೌದಾ?
ಆ ಮಾವಿನಕಾಯಿ ಒಳಗ ಸಿಹಿ ತುಂಬದವ ನಮ್ಮ ಅಪ್ಪ ಅದಾನ. ಹುಣಸಿನಕಾಯಿ ಒಳಗ ಹುಳಿ ತುಂಬದವ ನಮ್ಮ ಅಪ್ಪ ಅದಾನ.
ಹೌದಾ?
ಆ ನಿಮ್ಮವ್ವ ಹುಣಸಿನಕಾಯಿ ತಿನ್ನೋದು ನಿಮ್ಮ ಅವ್ವ ಅಟ್ಟೆ ಗೊತ್ತದ.
ಹಾ. ಹೌದಾ? ಯಾವಾಗ
ಯಾವಾಗ ನೀ ಗುಡ್ಡಕ್ಕೆ ಹಾಕ
ತಂದು ಕೊಟ್ಟಾಗ, ಅಪ್ಪ ತಂದು ಕೊಟ್ಟಾಗ.
ತಂದು ಕೊಟ್ಟಾಗ.
ಅದಕ್ಕೆ ಇನ್ನು ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಬಾಳಿ ಹೋಗ್ತಾ ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರ್ತದೆ.
ಹೌದಾ? ಓಕೆ.